ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರಿ ದಯ ತೋರಿ, ಭವ ಭಯಹಾರಿ ಬಾರಿ ದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ. ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬುವ ನವಮಂದಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭಯಹಾರಿ ಬಾರಿ ದಯ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭಯಹಾರಿ ಬಾರಿ ದಯ ತೋರಿ. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ಬರುವೆ ಗೊತ್ತು. ನತ್ತು ಅವಳ ಮುತ್ತು ಸರಪಳಿಯ ಸುತ್ತಿ, ನತ್ತು ಅವಳ ಮುತ್ತು ಸರಪಳಿಯ ಸುತ್ತಿ, ಆರತಿ ಎತ್ತು ಬೆಳಗುವ ಹೊತ್ತು. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಓ ಭಯಹಾರಿ ಬಾರಿ ದಯ ತೋರಿ. ನಿನ್ನ ಪಾದಕ್ಕೆ ಬಾಗಿ ಬೇಡುವವಳು ನಾನು, ನಿನ್ನ ಪಾದಕ್ಕೆ ಬಾಗಿ ಬೇಡುವವಳು ನಾನು, ವರ ನೀಡುವರ ಗೌರಿ ವರ ಕೊಡುವವಳೇ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಬಾಬಯಹಾರಿ ಬಾರಿ ದಯ ತೋರಿ, ಬಾಬಯಹಾರಿ ಬಾರಿ ದಯ ತೋರಿ. ಏನಕ್ಕ ಜನಗಳೇ ಬಂದಿಲ್ಲ? ಅಯ್ಯೋ, ಎಲ್ರಿಗೂ ಹೇಳಿನಿ ಅಕ್ಕ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಇನ್ನೇನಕ್ಕ, ಏನು ಕಾಲು ಕಟ್ಕೊಂಡು ಒತ್ಕೊಬರಂಗಿದ್ದದ ಕಟ್ಟಾಕ್ಬಿಟ್ಟು. ಏನೋ ಬಿಡು, ಜನಗಳು ಬದುಕಿದ್ರೆ ಬಾಳಿದ್ರೆ ಸಹಿಸಕ್ಕಿಲ್ಲ ಕನಕ. ಹೇಳ್ತೀಯೇ, ಅಜ್ಜ ಇನ್ಗೂ ಹೇಳ್ಬಿಟ್ಟು ಬಂದೀನಿ ಬಕ್ಕ ಅಂದ್ಬಿಟ್ಟು. ಹೋಲಿ, ಆವತ್ತಿನ ಮಾತಾಡಿತಿಲ್ವಲ್ಲ ಬಿಡತ್ತಗೆ, ಪೂಜೆಗೆ ಕರಿಬೇಕಲ್ಲ ಅಂದ್ಬಿಟ್ಟು ಕರ್ದೀವಿ, ಬಂದೇ ಇಲ್ಲ ನೋಡು. ಬರ್ದರಿರ್ಲಿ ಬಿಡಕ್ಕ, ಅವ್ರಿಷ್ಟು ಬಿಟ್ಟಿದ್ದು. ಕರೆಯೋದು ನನ್ನ ಕರ್ತವ್ಯ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಲ್ವಾ ಚೆನ್ನಕ? ಅಯ್ಯೋ ಕನಕ, ಅಯ್ಯೋ ಏನು ಈ ಸೀರೆಲಿ ಒಡವೆಲಿ ಹೊಸಿ ಚೆನ್ನಾಗಿ ಕಾಣ್ತಿದ್ಯಾಕ? ಚೆನ್ನಾಗಿ ಕಾಣ್ತಿದನಕ. ನಮ್ಮ ಹೊಟ್ಟೆವ್ರು ಹಂಗೆ ಅಂತಿದ್ರು ಕನಕ. ಎಲ್ಲೋಯ್ತು ಅಣ್ಣ ಇಸ್ಕಳಿ ಪೂಜೆ ಟೈಮ್ಗೆ? ಅಯ್ಯೋ ನೀರು ಇಕ್ಕೊಂಡು ಇದೆಲ್ಲನೂ ರೆಡಿ ಮಾಡಕ್ಕೆ ಯಾಕೆ ಕರ್ಸಿದೆ. ಮೈಸೂರಿಂದ ಬಂದಿದ್ರು ಇದನ್ನೆಲ್ಲ ರೆಡಿ ಮಾಡಕ್ಕೆ. ದೇವ್ರ ಪೂಜೆಗೆಲ್ಲ ಬಂದಿದ್ರೆ ಅವ್ರು ಪೂತ್ತಾ ಇದ್ರು, ನೋಡ್ಕೊಂಬರ ನಾನು ಜನಕ್ಕೆ ದುಡ್ಡು ಬರ್ತೀನಿ ಅಂದರೆ ಅವ್ರ ಪಾಡ್ಗೆ ಅವ್ರು ರೆಡಿ ಮಾಡ್ತಾವ್ರೆ. ಇವನು ಅದು ಎಲ್ಲಿ ಹೋಗಿದಾರೋ ಪತ್ತೇನೇ ಇಲ್ಲ ಕನಕ. ಅವ್ರನ್ನ ಹಚ್ಕೊಂಡ್ರೆ ಆಯ್ತಾ ಅಂದ್ಬಿಟ್ಟು ತಗೆ ಹಿಂಗೆ ಗೊತ್ತಾಯ್ತದೆ. ಇವರು ಇನ್ನೋರು ಈ ಟೈಮ್ಗೆ ಪೂಜೆ ಮಾಡ್ಬಿಡಿ ಅಂತ ಹೇಳಿದ್ರಲ್ಲ, ಅದೇ ಹಾಕ್ಬೇಕು. ಅಯ್ಯೋ ಏನು ಕೂತ್ಕೊಂಡು ಪೂಜೆ ಮಾಡ್ತಿದ್ದ ಅಂದ್ಬಿಟ್ಟು ನಾನೇ ಮಾಡ್ಬಿಟ್ಟೆ ಕನಕ. ಅಯ್ಯೋ, ಒಳ್ಳೆ ಚಂದಗನಾಗ ಮಾಡಿದ್ದೆ ಕನಕ. ಮಾತ್ರ ಗೌರಿ ಪೂಜೆ ಭಾಳ ಚೆನ್ನಾಗಿ ಮಾಡಿದ್ದಿ. ಅಯ್ಯೋ ಮೈಸೂರಿಂದನೇ ಕರ್ಸಿದ್ದೆ ಕನಕ, ಎಲ್ಲನೂ ರೆಡಿ ಮಾಡ್ಸಕ್ಕೆ. ಭಾಳ ಚೆನ್ನಾಗಿ ಮಾಡಿದ್ದಿ ಕನಕ. ಹೊಲ್ತಕ್ಕೆ ಹೋಗ್ಬೇಕು ಕನ ಕಳಕ, ಬತ್ತೀನಿ ಇರಕ. ಅದಕ್ಕ ಇರು, ನಿನಗೆ ಇದು ಕೊಡ್ಬೇಡ್ದ, ಸೀರೆ ಗಿರೆ ಕೊಡ್ತೀನಿ ಇರು. ಸೀರೆ ಬೇರೆ ತಂದಿದ್ಯಾಕ? ಹ್ಞೂ ತಂದಿನಿ ಕನಕ. ಒಂದು 100 ಜನ ಬರ್ತಾರೆ ಅಂದ್ಬಿಟ್ಟು 100 ಸೀರೆ ತಂದಿನಿ. ಯಾರು ಬಂದಿಲ್ಲ, ಬಂದವ್ರಿಗೆ ಎಷ್ಟು ಕುಂಕುಮ ಕೊಟ್ಟುಟ್ಟು ಸೀರೆ ಕೊಡಮ್ಮ ಅಂತ. ಬತ್ತಾರ ಹಾಕು, ಬರ್ದನೆ ಇದ್ದಾರ ಬತ್ತಾರ ಹಾಕಕ. ಚೆನ್ನಕ ತಕೋ. ಇದೇನು ಕಳಕ ಜುಮ್ಕಿನ ಕೊಡ್ತಿದ್ದಿ? ಅಯ್ಯೋ ತಕಕ, ಎಲ್ಲೋದ್ರು ಪಾಪ ಬರೀ ಕಿವಿಲೇ ಈ ತಳೆ ಪತಳೆ ಇಕ್ಕ ಹೋಯ್ತಿಯಲ್ಲ.
ನನಗೂ ಭಾಳ ದಿವಸದಿಂದನೂ ನಿಂಗೆ ಏನಾರು ಉಡುಗೊರೆ ಕೊಡಬೇಕು ಅನಿಸ್ತಿತ್ತು. ಅದಕ್ಕೆ ನೋಡು, ಜುಮ್ಕಿ ಮಾಡಿಸ್ದೆ. ಚೆನ್ನಾಗಿದಾವೆ ನೋಡಕ್ಕ, ಚೆನ್ನಾಗಿದಾವೆ ನೋಡು. ಅಯ್ಯೋ ಅಕ್ಕ, ಹೋಗು, ಸೀರೆ ಕೊಡು ಸಾಕು. ಅಲ್ಲ ಕನಕ, ಇಷ್ಟೊಂದು ಬೆಲೆ ಬಾಳ ಜುಮ್ಕಿ ಕೊಡ್ತಾ ಇದೆಯಲ್ಲಕ್ಕ, ಒಸಿಯಾಗಿರೋದು ದುಡ್ಡು. ಅಯ್ಯೋ, ಎಷ್ಟಾರೇ ಆಗಲಿ ಹಾಕು ಪಾಪ. ಅಲ್ಲ ಕನಕ, ಯಾವಾಗಲೂ ಪಾಪ ಬರೀ ಕಿವಿಲೇ ಇರ್ತೀಯ, ಇಲ್ಲ ಹಿತ್ತಳೆ ಇಕ್ಕಂದು ಕಾಲ ಕಳಿತೀಯ. ತಕೋ, ದೇವರು ಕೊಡೋ ಶಿವ ಏನು ಬಡತನ ಕೊಟ್ಟನಕ, ನಮ್ಮ ಕೈ ದಪ್ಪಕ್ಕಿದ್ರೆ ದೇವರು ದೊಡ್ಡದಾಗೆ ಕೊಡ್ತಾನೆ. ಕ್ವಾ ಕ್ವಾ. ಯಾವ ಜನ್ಮದಲ್ಲ ಅಕ್ಕ ತಂಗಿಯರಾಗಿದೆಯೋ ಕನಕ. ನಿಜವಾಗ್ಲೂ ನನಗೆ ನೀನು ಒಡವೆ ಕೊಡ್ತಿದ್ಯ ಅಂತಲ್ಲ, ನಿನ್ಗೆ ಧಾರಾಳ್ತನ ಅದೇ. ದೇವರು ಎಲ್ಲರೂ ಒಳ್ಳೇದು ಮಾಡೇ ಮಾಡ್ತಾನೆ ಕನಕ. ನಾನು ಒಂದು ಫಂಕ್ಷನ್ಗೆ ಹೋಗ್ಬೇಕು ಅಂದ್ಬಿಟ್ಟು ನಮ್ಮ ಅಕ್ಕನಿಗೆ ಒಂದು ಜೊತೆ ವಾಲೆ ಬಲ ಕೊಡು ಅಂದಿದ್ದಕ್ಕೆ ಹಾಡ ಮಡಗಿವೆ ಅಂತ ಸುಳ್ಳು ಹೇಳಿದ್ಲು. ಅಂಥದ್ರಲ್ಲಿ ನೀನು ಹಿಂಗೆ ಧಾರಾಳವಾಗಿ ಕೊಡ್ತಿದ್ದಿಲ್ಲಕ್ಕ, ನಿಜವಾಗ್ಲೂ ದೇವರು ಒಳ್ಳೇದು ಮಾಡ್ಲಿ ಕನಕ. ಆಯ್ತು ಕ್ವಾ. ಅಯ್ಯೋ, ಏನು ಹೊಗಳಿ ಹಂಗೆ? ಕ್ವಾ ಕ್ವಾ. ಕ್ವಾಕ. ಚೆನ್ನಾಗವೆ ಕನಕ. ವಾಲೆ ಮಾತ್ರ ವಾಲೆನೂ ಚೆನ್ನಾಗವೆ, ಜುಮ್ಕಿನೂ ಚೆನ್ನಾಗವೆ. ಜುಮ್ಕಿ ಬಿಚ್ಚ ಮಡಿಕೋ, ಕೆಲಸ ಪಲ್ಸಕ್ಕೆ ಹೋಯ್ತಿಯಲ್ಲ, ವಾಲೆ ಇಕ್ಕೋ. ಬೇಕಾದ್ರೆ ಜುಮ್ಕಿ ಹೋಯ್ತಾ ಹೋಗ ಬರ್ತಕ್ ಮಡಿಕೋ. ನಾನು ಯಾವಾಗಕ್ಕ ನಿನಗೆ ಏನಾರು ತಕೊಡೋದು? ನನಗೆ ಯಾವಾಗ ದೇವ್ರ ಶಕ್ತಿ ಕೊಟ್ಟನು? ಅಯ್ಯೋ ಪರವಾಗಿಲ್ಲ, ಸುಮ್ಕಿರು. ನೀನು ಕೊಡ್ಲಿಲ್ಲ ಅಂತ ನಿನ್ನ ಏನು ಸಾಲ ಕೊಡ್ತಾ ಇದ್ದಾನ ವಾಪಸ್ ಇಸ್ಕೊಳಕ್ಕೆ? ಸರಿ ಬಿಡು ಚೆನ್ನಕ, ನೀನುವೆ ನೀನು ಹಿಂಗೆ ನಗ್ನಗಿತ ನನ್ ಕೊಟ್ಟು ಮಾತಾಡ್ಕೊಂಡು ಕತೆ ಇರ್ತೀಯಲ್ಲ, ಅಷ್ಟೇ ಸಾಕು ಕನಕ. ನಿಜವಾಗ್ಲೂ ನಾವು ಬೇರೆರಂಗಲ್ಲ ಕನಕ. ನಾನು ಕೂಡ ಚೆನ್ನಾಗಿದ್ಬಿಟ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಕನಕ. ಏನೋ ಈಗ ಹೆಂಗೋ ನಗ್ನಗಿತ ಹಿಂಗೆ ಇದೆಯಲ್ಲ, ಹಂಗಿರು, ಅಷ್ಟೇ ಸಾಕು. ನಿಜವಾಗ್ಲೂ ಕನಕ, ಆ ಜಯಕ್ಕ 20 ಲಕ್ಷ ದುಡ್ಡು ಬಂದ ತಕ್ಷಣ ನನ್ನ ಕೊಟ್ಟು ಮಾತಾಡೋದೇ ಸರಿಯಾಗಿ ಮಾತಾಡೋದೇ ಬಿಟ್ಲು. ಮಾತಾಡೋದು ಹೆಂಗಾರೆ ಅಲ್ಲಿ ನೀನು ಕೊಟ್ಟಿದ್ದಿ ಅಂತನೂ ಹೇಳಿಲ್ಲ. ಇವತ್ತು ಗಂಟ್ಲು ಅವಳು ಬಾಯ್ ಬಿಟ್ಟು ಮಾತಾಡಲಿಲ್ಲ, ನಾನಾಗಿ ಕೇಳಗಂಟವ. ಅಂಥದ್ರಲ್ಲಿ ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕನ್ಕಳಕ್ಕ. ನಿನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಅಯ್ಯೋ ಸುಮ್ಮನಿರಕ್ಕ, ಆಯ್ತು. ಏ ಅಪ್ಪಟಿ ಹೊಗಳಿಯ ನೀನು? ನಡಿ, ಊಟ ಮಾಡುವೆ. ಬತ್ತೀನಿ ತಾಡ್ಕೊಳಕ, ನಮ್ಮ ಹೊಟ್ಟೆರವ್ರೆ, ಅವ್ರಿಗೊಂಚೂರು ಊಟ ಕೊಟ್ಬಿಟ್ಟು ಬತ್ತೀನಿ. ಅಯ್ಯೋ ಬಾರ ಪುಣ್ಯತ್ಕಿತಿ, ಬಾ. ಅದಕ್ಕೆ ಸರಿ ಬಿಡು, ಇಲ್ಲ ಅಡುಗೆ ಮಾಡಿಲ್ವಾ? ಅಣ್ಣನು ಬರಕ್ಕೆ ಹೇಳುವೆ. ಅಯ್ಯೋ, ಅವ್ರು ಬರಕ್ಕೆ ನಿನಗೆ ಗೊತ್ತಲ್ಲಕ್ಕ. ನೋಡು, ನಾ 10 ಥರ ಪಲ್ಯ ಮಾಡೀನಿ, ಆಮೇಲೆ ಸ್ವೀಟು, ಹಾಲು ಕೀರು, ಅದು ಇದು ಅಂತವ ಆ ಪಾಟಿ ಮಾಡ್ತೀನಿ. ಊಟವ ಅಲ್ಲಿಗೆ ತಕೊಂಡೋಗಿ ಇಕ್ಕೊಂಡು ನಿನ್ ಗಂಡಂಗೆ, ನೀನು ಇಲ್ಲಿಗೆ ಬಾ, ಇಲ್ಲೇ ಊಟ ಮಾಡೋಕ್ಕಾಯ್ತದೆ. ರಾತ್ರಿ ಅಡುಗೆ ಗಿಡ್ಗೆ ಏನು ಮಾಡಬೇಡ, ಇಲ್ಲೇ ಆ ಪಾಟಿ ಮಾಡ್ಸಿನ ಕನಕ. ಜನಗಳು ಬರ್ತಾರೆ ಅಂದ್ಬಿಟ್ಟು ಯಾರು ಬಂದೇ ಇಲ್ಲ. ಹೊಟ್ಟೆ ಉರಿ ಜನಗಳು ಕನಕ ನಮ್ಮ ಊರಲ್ಲಿ ಮಾತ್ರವೇ. ಅಯ್ಯೋ, ಬದುಕ್ತೀಯಲ್ಲ ಅಂತ ಹೊಟ್ಟೆ ಉರಿ ಮಾಡ್ತಾರೆ ಬಿಡಕ. ಅಚ್ಚುಕಟ್ಟಾಗಿ ಬದುಕು ನೀನು, ಒಳ್ಳೆ ತನಕ ಒಳ್ಳೇದೇ ಆಯ್ತದೆ. ನಿಜವಾಗ್ಲೂ ನಿನ್ನ ಒಳ್ಳೆಯೋಳ ಕೆಟ್ಟೋಳ ಒಂದು ಅರ್ಥ ಆಯ್ಕಿಲ್ಲ ಕನಕ. ಗಳಿಗೊಂಥರ ಇರ್ತೀಯಲ್ಲ, ನಿಜವಾಗ್ಲೂ ನಿನ್ನ ಬಗ್ಗೆ ಅರ್ಥ ಮಾಡ್ಕೊಳಕ್ಕೆ ಆಯ್ಕಿಲ್ಲ. ಅಯ್ಯೋ, ಈ ಕಾಳಿ ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವ್ರಿಗೆ ಭಾಳ ಕೆಟ್ಟವಳು ಅಷ್ಟೇ. ನೀನು ಒಳ್ಳೆತನದಲ್ಲಿ ಇದ್ದಿ, ಅದಕ್ಕೆ ನಾನು ಒಳ್ಳೆಯಳಂಗೆ ಕಾಣ್ತೇವೆ. ಕೆಟ್ಟ ಬುದ್ಧಿ ಕಲ್ತಿರೋ ಕೆಟ್ಟಂಗೆ ಕಾಣ್ತೀನಿ. ಏನು ಮಾಡಿಯವ? ಅಲ್ಲ ಕನಕ, ಮೀನಾಕ್ಷಿನೂ ಕಾಮಾಕ್ಷಿನೂ ಕರೆಯಕ್ಕಾಯ್ತಿತ್ತಿಲ್ವ? ಅಯ್ಯೋ, ನೆನೆ ನೀವು ಕರೆದೆ. ಅವಳಿಗೂ ಕಾಮಾಕ್ಷಿಗೆ ಫೋನ್ ಮಾಡಿದೆ. ನಮ್ಮ ಅಳಿಮೈ ಎತ್ತಿತ್ತು, ಬನ್ನಿ ಅಂದೆ. ಅಯ್ಯೋ, ನಮ್ಮ ಅಳಿಮೈ ನನ್ನ ಕಂಡ್ರೆ ಆಯ್ಕಿವಲ್ಲ. ಹ್ಞೂ ಹ್ಞೂ ಅಂದ. ಏನಕ್ಕೆ ಬಂದು ಇಲ್ಲ, ಏನೂ ಇಲ್ಲ. ಇವಳಿಗೆ ಮೀನಾಕ್ಷಿಗೂ ನೆನೆ ಸಂಜೆಲಿ ಬಂದೆ, ವಾತಾರ ಹೋಗಿ ಹೇಳ್ದೆ. ಬರ್ದವ್ದಾರ ಇನ್ನೇನು ಹೊತ್ಕೊ ಬರಂಗಿತ್ತದಕ್ಕ? ಇನ್ನೇನು ಮಾಡಾರಿ ಹೇಳು ಚೆನ್ನಕ್ಕ. ನೋಡ್ಕೊಳಕ, ಇಲ್ಲಿ ಗಂಟ ಏನಾರೇ ಆಗಲಿ, ಇನ್ಮೇಲಂತೂ ಅಕ್ಕ ತಂಗಿರಂಗಿರದ. ಅದರಿಂದ ಒಂದು ಮಾತು ಹೇಳ್ತೀನಿ, ದುಡ್ಡಿದ್ದಾಗ ನೀನು ಲದುಳಿ ಮಾಡ್ಕೋಬೇಡ, ದುಡ್ಡು ಕಾಸ ಮಡಿಕೋ. ಕಾಸಿಲ್ದೋದಾಗ ಯಾವ ನಾಯಿ ಮೂಸ್ ನೋಡಕ್ಕಿಲ್ಲ ಕನಕ, ಆಯ್ತಾ? ಅಯ್ಯೋ, ನನಗೆ ಗೊತ್ತಿಲ್ವಾ ಚೆನ್ನಕ? ನಾನು ಈಗ ಎಲ್ಲ ಖರ್ಚು ಮಾಡ್ತಿರೋದೆಲ್ಲ ಬಡ್ಡಿ ದುಡ್ಡಲ್ಲಿ ಕನಕ. ಅಸ್ಲು ಹೆಂಗೆ ಮಡಿಗ್ಬೇಕು ಹಂಗೆ ಮಡಗಿವ್ನಿ. ಓ, ಇಷ್ಟೆಲ್ಲ ಆದ್ಮೇಲೂ ನಾನು ದಡ್ಡಿ ಆಗ್ಬಿಟ್ರೆ, ನನ್ನ ಹತ್ರ ದಡ್ಡಿ ಇಲ್ಲ. ಬಡ್ಡಿ ದುಡ್ಡಾದ್ರೂ ತಾನೇ ಏನು ಲದುಳಿ ಹೇಳ್ಸೊಂದಿದ್ದದ. ಸುಮಾರಾಗಿ ಮಾಡು. ಈ ಪಾಟಿ ಅಡುಗೆ ಪಡ್ಗೆ ಎಲ್ಲ ಮಾಡ್ಸಿದಿ, ಯಾರು ಬಂದಾರ ಈಗ? ಅಯ್ಯೋ, ಏನು ಮಾಡಕ್ಕದದು? ಬರ್ದ ಹೋದ್ರೆ ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ತಗೊಂಡು ಕೊಟ್ಬಿಡ್ತೀನಿ ಕನಕ. ಕಾರೊಳಕ್ಕೆ ಊಟ ಮಾಡಿಕೊಂಡು ತಗೊಂಡು ಹೋದ್ರೆ ಪಾಪ ವಯಸ್ಸಾದವ್ರನ್ನ ನೋಡ್ಕೊಳಕ್ಕಿಲ್ವಲ್ಲ, ಅವ್ರನ್ನೆಲ್ಲರಿಗೂ ಪಾಪ ಇರ್ತಾರೆ. ಊಟ ಏನು ಯಾಕೆ ತಂಡದದು ಉಂಡ್ರೆ ಉಣ್ಲಿ ಬಂದು, ಬರ್ಲಿಲ್ಲ ನಾನು ಮಕ್ಕಳು ಅನಾಥರು ಮಕ್ಳಿರಕ್ವ, ಅನಾಥ ಮಕ್ಕಳು ಅಲ್ಲಿಗಾರ ಕರ್ಕೊ ತಗೋಯ್ತೀನಿ, ಇಲ್ಲ ಅಂದ್ರೆ ರುದ್ರಾಶ್ರಮಕ್ಕಾರ ತಕೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಕನಕ. ಊಟ ದಂಡ ಮಾಡಕ್ಕಿಲ್ಲ. ಓ, ಹಂಗು ಮಾಡಿ ಅಕ್ಕ ನೀನು? ನನ್ಗೆ ಗೊತ್ತೇ ಇಲ್ವಲ್ಲಕ್ಕ ಇದು, ಈ ವಿಷಯ ಹೇಳ್ನಿಲ್ಲ ನೀನು. ಅಯ್ಯೋ, ಅವೆಲ್ಲ ನೀ ಏನು ಹೇಳೋದು ಅಂದ್ಬಿಟ್ಟು ಹೇಳಿಲ್ಲ ಕನಕ. ವರಲಕ್ಷ್ಮಿ ಹಬ್ಬದಲ್ಲಿ ಊಟ ಒಸಿ ಮಿಕ್ಕಿತ ಎಲ್ಲ ತಗೊಂಡೋಗಿ ನಾನು ಕೊಟ್ಬಿಟ್ಟು ಬರ್ನಿಲ್ಲ ಊಟವೇ. ಚೆನ್ನಾಗತ್ತೆ ಅನ್ಕೊಂಡು ಖುಷಿ ಖುಷಿಯಿಂದ ಊಟ ಮಾಡಿದ್ರು ಕನಕ. ಅದಕ್ಕಿಂತ ಇನ್ನೇನಾಗಬೇಕು? ಆ ಧೈರ್ಯದ ಮೇಲೆ ನಾನು ಅಡುಗೆ ಜಾಸ್ತಿ ಮಾಡ್ಸೋದು. ದೇವ್ರು ಒಳ್ಳೇದು ಮಾಡ್ಲಿ ಕನಕ, ಒಳ್ಳೇದು ಮಾಡ್ಲಿ ದೇವ್ರು. ನಿನ್ನಂಥ ಒಳ್ಳೆ ಬುದ್ಧಿಯ ನಾನು ನಿಜವಾಗ್ಲೂ ನೀನು ಹಳೆ ಕಾಳಕ್ ನಂಗೆ ಇಲ್ಲ ಬಿಡು, ಭಾಳ ಬದಲಾಗಿದ್ದಿ. ಆಯ್ತಾ ಆಯ್ತು, ಜಾಸ್ತಿ ಹೊಗಳ್ಬೇಡ ನನ್ನ. ಹೋಗು, ಹೋಗ್ಬಿಟ್ಟು ಅಣ್ಣಂಗೆ ಊಟ ತಗೊಂಡೋಗಿ ಕೊಟ್ಬಿಟ್ಟು ನೀನು ಬಾ, ಇಲ್ಲೇ ಜೊತೆಲೆ ಊಟ ಮಾಡೋಕ್ಕಾಯ್ತದೆ. ಸರಿ ಕನಕ, ಆಯ್ತು. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಗೌರಿ ಪೂಜೆಗೆ ಬರ್ರಪ್ಪ. ಅಯ್ಯೋ, ಏನು ಮುಂಚಿತವಾಗಿ ಕರೀನಿಲ್ಲ, ಈ ಕರಿತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಬನ್ನಿ ಬನ್ನಿ, ಬಂದ್ಬಿಟ್ಟು ದೇವ್ರ ತಾವು ನೀವು ಬೇಡ್ಕೊಳ್ಳಿ ಒಳ್ಳೇದಾಗ್ಲಿ ಅಂದ್ಬಿಟ್ಟು, ಹಂಗೆ ಹಂಗೆ ಕಾಳಮ್ಮಂಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ರಪ್ಪ. ಸರಿರಾ? ಹಂಗೆ ನೋಡಿ, ನಾನು ನೋಡಕ್ಕೆ ಹೆಂಗೆ ಕಾಣ್ತಿದ್ದಾನು, ಚೆನ್ನಾಗಿ ಕಾಣ್ತಿದ್ದಾನ? ಸರಿ ಕರಪ್ಪ. ಪಾಪ ಚೆನ್ನಾಗಿ ನೋಡ್ರಿ, ಹೊಟ್ಟೆ ಉರಿತಿತ್ತು. ಅದಕ್ಕೆ ಒಂದು ಜೊತೆ ಜುಮ್ಕಿ ತಕೊಟ್ಟೆ ಅತ್ತಾಗೆ. ಅಯ್ಯೋ ಬುಡಿ ಅತ್ತಾಗೆ, ನಮ್ಮ ತಾವು ಇಷ್ಟೊಂದು ಒಡವೆವೆ, ಅವ ಅಕ್ಕ ಹಂಗೆ ಬರೀ ಕಿವಿಲಿ ಬರ್ತದೆ, ಇತ್ತಳೆ ಪತ್ತಳೆ ಇಕ್ಕತ್ತಿತ್ತು. ಅದಕ್ಕೆ ಇಕ್ಕಳ್ಳಿ ಅವ ಅಕ್ಕನುವೆ ಸೋಕಿ ಮಾಡಲಿ ಅಂದ್ಬಿಟ್ಟು ತಕೊಟ್ಟೆ ಕಣ್ರಪ್ಪ. ಸರಿ ಮತ್ತೆ, ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನನ್ನ ಪ್ರೀತಿಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬರೋರ ಮತ್ತೆ, ನಮಸ್ಕಾರ.